ಹೆಣ್ಮಕ್ಳಿಗೆ ಒಂಥರ ಚಿಂತೆ, ಗಂಡು ಮಕ್ಕಳಿಗೆ ಒಂಥರ ಚಿಂತೆ. ಅದಕ್ಕ ಚಿಂತೆ ಮಾಡಿ ಯಾಕ ನಿನ್ನ ಶರೀರ ಕೆಡಿಸ್ಕೋತಿ, ಚಿಂತೆ ಮಾಡಬೇಡ ಅಂತ ಹೇಳ್ತದಾರ ಇವತ್ತು ನಮ್ಗೆಲ್ಲರಿಗೆ. ಭಾಳ ಇಂಪಾರ್ಟೆಂಟ್ ವಿಷಯ ರೀ ಇದು. ಆ ಚಿಂತೆ ಮಾಡಿ ಮಾಡಿನೇ ನಮ್ಗೆ ಹೈಪರ್ ಟೆನ್ಷನ್ ಆಗ್ತದ, BP ಹೆಚ್ಚಾಗ್ತದ. ಅದಕ್ಕೆ ಇವತ್ತೆಲ್ಲ ನಮ್ಮ ಚಿಂತೆಗಳು ಬಿಡ್ಸಾಕ ಬಂದಾರ ಪೂಜ್ಯರೆಲ್ಲರೂ. ಆ ಚಿಂತೆ ಹೆಂಗದ ಅಂತ ಕೇಳಿದ್ರ, ಚಿಂತಿ ಬಿಡು ಚಿಂತನ ಮಾಡು ಅಂತ ಹೇಳ್ತಾ ಇದಾರೆ ಇವತ್ತು. ಚಿಂತಾಯಾಶ್ಚ ಚಿತಾಯಾಶ್ಚ ಬಿಂದು ಮಾತ್ರೇಣ ವಿಶೇಷತಃ. ಆ ಚಿಂತಿಗೆ ಚಿಂತನಕ ಏನು ವ್ಯತ್ಯಾಸದ ಅಂದ್ರ, ಒಂದು ಬಿಂದು ಮಾತ್ರೇಣ ವಿಶೇಷತಃ. ಚಿತಾಯಾಸೆ ಚಿಂತಾಯಾಶ್ಚ ಬಿಂದು ಮಾತ್ರೇಣ ವಿಶೇಷತಃ. ಚಿತ ಅಂದ್ರೆ ಬೆಂಕಿ, ಚಿಂತ ಅಂದ್ರೆ ವಿಚಾರ, ವಿಚಾರ, ವಿಚಾರ. ಇವೆರಡರ ಮಧ್ಯದಾಗ ಏನ್ ಅಂತರದ ಅಂದ್ರೆ ಒಂದು ಬಿಂದು ಅದ, ಒಂದು ಸೊನ್ನೆ ಅದ ರೀ. ಅದು ಏನ ಮಾಡ್ತದ ಅಂದ್ರ, ಚಿತಾ ದಹತಿ ನಿರ್ಜೀವಿತಂ, ಚಿಂತಾ ದಹತಿ ಜೀವಿತಂ. ಚಿತ ಏನ್ ಮಾಡ್ತದ ಅಂದ್ರ ಸತ್ತ ಮ್ಯಾಲ ದೇಹಕ್ಕ ಸುಡುತ್ತದ, ನಿರ್ಜೀವವಾಗಿರ್ತಕ್ಕಂಥ ವಸ್ತುಗಳಿಗೆ ಸುಡ್ತದ. ಆದ್ರೆ ಈ ಚಿಂತೆ ಏನು ಮಾಡ್ತದ, ಜೀವಂತ ಇದ್ದವರಿಗೆ ಸುಡ್ತದಂತ. ಅದಕ್ಕೆ ಅಂತಾರ ನೋಡ್ರಿ, ಯಾಕ್ರಿ ಭಾಳ ತಳ್ಳಗಾಗಿರಲ್ಲ, ಏನೋ ನಿಮ್ ಗಿಡಕ್ ಗೊಳ್ಳಿ ಹತ್ತದ, ಏನ್ ಚಿಂತೆ ಬೆಂಕಿ ಹತ್ತದ, ಏನೋ ಚಿಂತೆ ಮಾಡ್ತೀರಿ ನೀವು, ಇಷ್ಟು ಸ್ವರ್ಗಿರಿ ಅಂತ ಹೇಳಂತಾರೆ. ಹಾಂಗ ಈ ಚಿಂತೆ ಏನು ಮಾಡ್ತದ, ಚಿಂತಾ ಐಸಿ ಡಾಕಿನಿ ಕಾಟ್ ಕಲೇಜ ಖಾಯ್. ಇದು ಏನದ ಚಿಂತಾ ಅಂದ್ರ ಇದು ರಾಕ್ಷಸ ಅದಂತ್ರಿ. ಇದು ಏನು ಮಾಡ್ತದ, ನಮ್ಮ ಕಲೇಜ ಕಾಯಿ ಕಾಳಸ್ ತಿಂತದ. ಅದಕ್ಕೆ ನಾವು ಸೊರಗ್ತೀವಿ. ಅದ್ರ ಸಲುವಾಗಿ ಮಹಾತ್ಮರಂತಾರ, ಈ ಚಿಂತಿ ಮಾಡೋದು ಬಿಡೋಪ್ಪ ಅಂದ್ರ ಅವ ಅಂದಂತ, ಇಲ್ರಿ, ಪ್ರಾರಬ್ಧದ ವಶವಾಗಿ ವಿಷಯಾದಿಗಳು ನಮಗ ಸಿಗ್ತಾವ, ಆ ವಿಷಯ ಸಲಕ ನಾ ಚಿಂತೆ ಮಾಡಂಗಿಲ್ಲ, ದುಃಖ ನಿವಾರಣೆಗಾಗಿ ನಾ ಚಿಂತೆ ಮಾಡ್ತೀನಿ ಅಂದನ. ದುಃಖ ನಿವಾರಣೆಗಾಗಿ ನಾನು ಚಿಂತೆ ಮಾಡ್ತೀನಿ ಅಂತಂದ್ರ ಅವ್ರು ಹೇಳ್ತಾ ಅದಾರ, ಏನು ಅಂತ ಕೇಳಿದ್ರ, ನೀ ದುಃಖ ನಿವಾರಣೆಗೆ ಚಿಂತೆ ಮಾಡ್ತೀಯಂತಿ, ನೀ ಚಿಂತೆ ಮಾಡಿದ್ರೆ ದುಃಖ ಹೋಗ್ತವೇನು? ಬರಳುಳ್ಳ ದುಃಖವನ್ನು ಅನುಭವಿಸದೆ ಬೇರೆ ಪರಿಹಾರವದಕ್ಕಿಲ್ಲ. ಇಹುದೆಂದೊಡೆ ಪಿರಿದು ಸಾಹಸಿಗಳೆನಿಪ ರಾಮ ನಳ ಪಾಂಡವರು ನೋಯಲೇಕೆ? ಪ್ರಶ್ನೆ ಮಾಡ್ತಾ ಇದಾರ. ಹೌದಪ್ಪ, ನೀನು ದುಃಖ ನಿವಾರಣೆಗೆ ಚಿಂತೆ ಮಾಡ್ತೀನ್ರಿ ನಾನು ಹಗಲು ರಾತ್ರಿ ಅಂದ್ರ, ಅಲ್ಲಪ್ಪ, ನಿನಗ ಬರ್ತಕ್ಕಂಥ ದುಃಖ ಇದ್ರ ಅವು ಬಂದೇ ಬರ್ತಾವ, ಅದಕ್ಕೆ ಪರಿಹಾರನೇ ಇಲ್ಲ. ನೀ ಎಷ್ಟು ಪರಿಹಾರ ಮಾಡ್ಬೇಕಂದ್ರೂ ಪರಿಹಾರ ಇಲ್ಲ, ಅವ ಅನುಭವಿಸೇ ತೀರ್ಬೇಕು. ಒಂದ್ ವೇಳೆ ದುಃಖ ನಮ್ಮ ಕೈನಿಂದ ಪರಿಹಾರ ಮಾಡ್ಕೋಬೇಕಾಗಿತ್ತು ಅಂದ್ರ ಪಿರಿದು ಸಾಹಸಿಗಳೆನಿಪ. ಒಬ್ಬೊಬ್ಬರು ಎಂಥವ್ರಿ, ಪಾಂಡವರು, ನಳ ಮಹಾರಾಜ, ಇವರೆಲ್ಲರೂ ನೋಯಲೇಕೆ?
ಪರಮಾತ್ಮನ ಅವತಾರ ತಗೊಂಡು ಬಂದಿರ್ತಕ್ಕಂಥ ರಾಮ ವನವಾಸಕ್ಕೆ ಹೋಗ್ಬೇಕಾಯ್ತು. ಆ ದುಃಖ ನಿವಾರಣೆ ಮಾಡ್ಕೊಳ್ಲಿಕ್ಕೆ ಆಗ್ಲಿಲ್ಲ. ಪಾಂಡವರ ಜೊತೆಗೆ ಕೃಷ್ಣ ಪರಮಾತ್ಮ ಇದ್ದ, ಆದ್ರೂ ಅವರು ವನವಾಸಕ್ಕೆ ಹೋಗಿ ನಾನಾ ದುಃಖಗಳನ್ನು ಅನುಭವಿಸಬೇಕಾಯ್ತು. ಇಂತಿಂತ ಸಾಹಸಿಯಾಗಿರ್ತಕ್ಕಂಥ ರಾಜ ಮಹಾರಾಜರು ದುಃಖಕ್ಕೊಳಗಾಗ ಅಂದ್ಮೇಲ ಈ ದುಃಖ ಬಂದೇ ಬರ್ತದ, ಅದು ಭೋಗ್ಸೇ ತೀರ್ಬೇಕು. ನೀನು ಅದರ ಸಲುವಾಗಿ ಚಿಂತೆ ಮಾಡಿ ಕಳ್ಕೊತೀನಿ ಅಂದ್ರೆ ಅದು ಸಾಧ್ಯ ಇಲ್ಲ. ಹೋಗ್ಲ್ರಿ, ಇನ್ನ ದುಃಖರ ಹೋಗಲ್ಲ, ಇನ್ನ ಸುಖದ ಸಲುವಾಗಿರ ನಾ ಚಿಂತೆ ಮಾಡ್ತೀನಿ, ಆರಾಮಾಗಿರ್ಬೇಕು, ಐಷ್ ಆರಾಮವಾಗಿ. ಯಾರ ಸಲ ಗಳಿಸೋದರಿ, ಯಾರಿಗೆ ಇಟ್ಟು ಹೋಗೋದರಿ, ಆರಾಮ್ ಮಾಡ್ಬೇಕು ಅಂತ ಹೇಳಿ ನಾವು ಸುಖದ ಸಲಕ್ಕರ ನಾವು ಚಿಂತಿಸ್ತೀವಿ ಅಂತಂದ್ರ ಅವ್ರಂತಾರ, ಹುಚ್ಚ, ಸುಖ ನಿನ್ನ ಹಣೆ ಬರದಾಗ ಬರದಿತ್ತು ಅಂದ್ರೆ ನೀವು ವಲ್ಲಂದ್ರೂ ಬರ್ತದ. ನಿನ್ನ ಹಣೆ ಬರದೊಳಗ ಬರದಿತ್ತು ಅಂದ್ರ ನೀ ವಲ್ಲಂದ್ರು, ನೀ ಏನು ಉಪಾಯ ಮಾಡ್ಲಿಲ್ಲ ಅಂದ್ರು, ನೀ ಪ್ರಯತ್ನ ಮಾಡ್ಲಿಲ್ಲ ಅಂದ್ರು ಆ ಸುಖ ಬಂದ ನಿನಗ ಸುಖ ಕೊಟ್ಟು ಹೋಗ್ತದ. ಹ್ಯಾಂಗ್ರಿ ಅದು ಅಂತ ಕೇಳಿದ್ರೆ ಹೇಳ್ತಾರ, ರೋಗಾದಿಗಳ ಬಾಧೆಗಳು ಬಂದು ತಾವೇ ನೀನಾಗಿ ಎಳಸದಿರಲು ಉಣಿಸುವಂತೆ ರಾಗವಿಲ್ಲದೆಡೆ ಪೋಗದು ನಿನಗಹ ಸುಖ ಪೂಗವಿಂತಿದು ನಿಜಬಹುದು. ರೋಗಗಳ ಅಪೇಕ್ಷೆ ಅದೇನ್ ಯಾವ್ದಾರ ದೇವ್ರ ಮುಂದೆ ಹೋಗಿ ಕೇಳಿರ್ ನೀವು, ಯಪ್ಪ ನನಗ ಕೊರೋನಾ ಬರ್ಲಿ, ನನಗೆ ಏಡ್ಸ್ ಆಗ್ಲಿ, ಇಲ್ಲ, ನಮ್ಮ ಇಚ್ಛೆ ಇಲ್ಲ, ರೋಗ ಬರ್ಬೇಕಂತ ಇಚ್ಛೆ ಇಲ್ಲ, ಆದ್ರೂ ಕೂಡ ಅವು ತಾವಾಗಿ ಬಂದು ಉಣಿಸ್ತಾವ ನಮಗ ರೋಗಗಳು, ನಮಗ ಬರವಿದ್ದು ಅಂದ್ರೆ. ಹಾಂಗವ ನಿನ್ನ ಹಣೆ ಬರದೊಳಗ ಸುಖ ಬರದಿತ್ತು ಅಂದ್ರ ರೋಗಗಳ ಹ್ಯಾಂಗ ಬಂದು ತಾವಾಗೆ ಉಣಿಸ್ತಾವೋ ಹಾಂಗ ನೀ ಪ್ರಯತ್ನ ಮಾಡದೇ ಇದ್ರು ಕೂಡ ಸುಖ ಏನ್ ಮಾಡ್ತದ ಅಂದ್ರ ನಿನ್ನ ಪದರಾಗ ಬಂದು ಬೀಳ್ತದ, ನಿನಗ ಸುಖ ಉಣಿಸ್ತದ. ಹೆಂಗಂದ್ರ ಒಂದ್ ಸಾರಿ ಏನಾಗಿತ್ತು, ಒಬ್ಬ ಬ್ರಾಹ್ಮಣ ಇದ್ದ. ಆ ಬ್ರಾಹ್ಮಣ ಅವನಿಗೆ ಒಂದ್ ಹೊತ್ತಿನ ಬಡತನ ಪರಿಸ್ಥಿತಿ, ಒಂದ್ ಹೊತ್ತಿನ ಊಟನೂ ಇರ್ಲಿಲ್ಲ. ಅದ್ರ ಸಲುವಾಗಿ ಪರಿವಾರ ಸಮೇತ, ಕುಟುಂಬ ಸಮೇತ ಅವ ಏನ್ ಮಾಡ್ತಾನ ಅಂದ್ರ ರಾಜನ ಅರಮನೆಗೆ ಹೋಗ್ತಾನ. ರಾಜರ ಹತ್ರ ಬೇಡ್ಕೊಂತಾನ, ಅಪ್ಪ ನನಗೇನಾರ ಕಾಯಕ ಕೊಡ್ರಿ ಅಂತ ಹೇಳಿ. ಅವ್ರ ಮನೆಗೆ ಎಲ್ಲ ಅರಮನೆ ಒಳಗ ಕೆಲಸ ಕೊಟ್ರು. ಈಕೆ ಹೆಣ್ಮಗಳು ಅಲ್ಲಿ ಅವ್ರ ಮನೆಗೆ ಭಾಂಡೆ ಅದೆಲ್ಲ ತಿಕ್ಕದೆಲ್ಲ ಮಾಡ್ತಿದ್ಲು, ದಾಸಿ ಕೆಲಸ. ಒಂದ್ಸಲ ಏನಾಯ್ತು ಅಂದ್ರ ರಾಜನ ಮಗಳದ್ ರಾಜಕುಮಾರಿ ಮದುವೆ ಇತ್ತು. ಆ ಮದುವೆದಾಗ ಏನಾಯ್ತು, ಇವ್ರಿಗೆ ಇಲ್ಲೇ ಅವರು ಅರಮನೆ ಹಿಂದೆ ಇರ್ಲಿಕ್ಕೆ ಕೊಟ್ಟಿರು. ಎಲ್ಲರಿಗೂ ಊಟಕ್ಕೆ ಬರ್ರಿ ಅಂತ ಹೇಳಿದ್ರಿ, ಇವ್ರಿಗೆ ಊಟಕ್ಕೆ ಹೇಳಿಲ್ಲ.
ಆದ್ರ ಅವ್ರು ವಿಚಾರ ಮಾಡಿದ್ರು, 3 ದಿವ್ಸ ಮದುವಿದಾಗ ನಾವು ಭರ್ಪೂರ್ ಊಟ ಮಾಡಿ ಸುಖದಿಂದ ಇರ್ಬೇಕಂದೀವಿ, ಇವ್ರು ಹೇಳಾರ್ದೇನೆ ಹೆಂಗ್ ಹೋಗ್ಬೇಕು ನಾವು ಅಂತ ವಿಚಾರ ಬಿತ್ರಿ. ಕರೆಯದೆ ಬರುವವನಿಗೆ ಕೆರವಿಲ್ ಹೊಡಿ ಅಂದಾರ ಅಂತ ಹೇಳಿ ನಾವು ಹೋಗಬಾರ್ದಂತ ವಿಚಾರ ಮಾಡಿದ್ರು. ಏನಾರ ಪ್ಲಾನ್ ಮಾಡ್ಬೇಕಂತ ಹೇಳಿ ಹೆಂಡತಿ ಹೇಳಿದಳು, ಈಗ ಅವ್ರು ನಮ್ಗ್ ಕರ್ದಿಲ್ಲ, ಅವ್ರಾಗೆ ಕರಿವಂಗ್ ಮಾಡ್ಯಾರ ಅಂತ ಹೇಳಿ ಆ ಅಳ್ಯಾಗ ಕುಡಾಕ ಒಂದು ಕುದುರಿ ತಂದಿರ್ರಿ. ಆ ಕುದುರಿ ನೀ ಏನ ಮಾಡಂದ್ರ ರಾತ್ರಿಗೆ ಕದ್ದು ಒಯ್ದು ಒಂದ್ ಇಂಥ ಜಾಗದಾಗ ಗುಫಾದಾಗ ಕಟ್ಟಿ ಬಾ, ರಾಜರೆಲ್ಲ ಕುದುರೆ ಕಳಿತು ಕುದುರೆ ಕಳಿತು ಅಂತಾರ, ಆಗ ಜ್ಯೋತಿಷ್ ಹೇಳ್ತೀನಂತ ಹೇಳಿ ಹೋಗು ಅಂತ ಪ್ಲಾನ್ ಮಾಡಿದ್ರಿ. ಇವನೇ ಒಯ್ದು ಕಟ್ಟಿದ್ ನೋಡ್ರಿ. ಈ ಬೆಳಗಾಗದ್ರೊಳಗ ಈ ಕುದ್ರಿ ಒಯ್ದು ಕಟ್ಟದ. ಇಲ್ಲಿ ಬಂದು ಎಲ್ಲರೂ ಕುದುರೆ ಹೋಯ್ತು ಕುದುರೆ ಹೋಯ್ತು ಅಂತ ಹೇಳಿ ವಿಚಾರ ಮಾಡ್ತಿದ್ರು. ಆ ಸಮಯಕ್ಕ ಇವ ಜ್ಯೋತಿಷ್ ಹೇಳ್ತೀನಂತ ಬಂದು ಲೆಕ್ಕ ಗಣಿತ ಎಲ್ಲ ಹಾಕಿ ಏನ್ ಮಾಡ್ದ ಅಂದ್ರ, ಇಂಥ ಒಂದು ಗುಫಾ ಉತ್ತರ ದಿಕ್ಕಿಗೆ ಇಂಥ ಒಂದು ಗುಫಾದಾಗ ಕುದುರೆ ಅದ, ಹೋಗಿ ನೋಡ್ರಿ ಅಂತ ಹೇಳ್ದನ್ರಿ. ಅವಾಗ ಅವರೆಲ್ಲ ಸೈನಿಕರು ಹೋಗಿ ನೋಡ್ತಾರ, ಅಲ್ಲಿ ಕುದುರೆ ಇರ್ತದೆ. ಅದ್ ತಗೊಂಡು ಬಂದ್ರಿ. ರಾಜನಿಗ ಅನಸ್ತು, ಅಯ್ಯಯ್ಯೋ ಇಂಥ ಜ್ಯೋತಿಷ್ಯಗಾರ ನನ್ನ ಅರಮನೆ ಒಳಗಿದ್ರೆ ಇವನಿಗೆ ಮರ್ತು ಬಿಟ್ಟಿನಲ್ಲ ಅಂತ ಹೇಳಿ ಅವ ಜ್ಯೋತಿಷಗಾರ ಕರಸ್ರಿ ಅಂತ ಹೇಳಿ ಕರೆಸಿ ಅವನಿಗೆ ಏನ್ ಮಾಡ್ದ ಅಂದ್ರ, ಸ್ವಲ್ಪ ಎಲ್ಲ ಅವ ಹೇಳ್ದ, ನನ್ನ ಕುದುರೆ ಇವ ಇದು ಮಾಡ್ಯಾನ ಅಂತಂದ ಮ್ಯಾಲ ಇಂಥ ಜ್ಯೋತಿಷ್ಗಾರ ನನ್ನ ಸ್ಥಾನದಲ್ಲಿ ಇರ್ಬೇಕಂತ ಹೇಳಿ. ಮುಂದೇನಾಯ್ತ್ರಿ, ಮದ್ವೆ ಆಯ್ತು, ಎಲ್ಲ ಆಯ್ತು, ಚಂದ ಆಯ್ತು. ಮುಂದೆ ಸ್ವಲ್ಪ ದಿವಸದಾಗ ರಾಜನ ಅರಮನೆ ಕಳವಾಯ್ತು. ರಾಜನ ಅರಮನೆ ಕಳವಾಯ್ತು, ಎಲ್ಲಾ ಕಡೆ ಕಳವಾಯ್ತು ಕಳವಾಯ್ತು ಅಂತ ಹೇಳ್ತಿದ್ರು. ಅವಾಗ ಇವ ಏನಿದ್ದನಲ್ಲ, ಜ್ಯೋತಿಷ್ಗಾರ ಕರ್ಕೊಂಡ್ ಬರ್ರಿ ಅಂತ ಹೇಳ್ದನ್ರಿ ರಾಜ. ಕರ್ಕೊಂಡ್ ಬಂದ್ರು. ಹೇ ಜ್ಯೋತಿಷ್ಗಾರ, ಹಾಕ ಗಣಿತ ಹಾಕ, ಲೆಕ್ಕ ಹಾಕು, ಯಾರು ನಮ್ಮ ಕುದುರೆ ಕಳವು ಮಾಡ್ಯಾರ, ಯಾರು ನಮ್ಮ ಮನೆ ಅರಮನೆ ಕಳವು ಮಾಡ್ಯಾರ, ಆ ಕಳ್ಳರಿಗೆ ಹಿಡ್ಕೊಡ್ಬೇಕು. ಆ ಕಳ್ಳರಿಗೆ ಹಿಡ್ಕೊಡ್ಲಿಲ್ಲ ಅಂದ್ರೆ ನಿನಗ ಫಾಶಿ ಶಿಕ್ಷೆ ಕೊಡ್ತೆ ಅಂತ ಹೇಳ್ದನ್ರಿ. ಇವನಿಗೆ ಇಲ್ಲೇ ಅರಮನೆ ಒಳಗೆ ಇಟ್ರಿ, ಬೇರೆ ಕಡೆ ಇಟ್ರಿ ಎಲ್ಲಾರ ಹೋಗ್ಬಿಡ್ತಾನ ಅಂತ ಅರಮನೆ ಒಳಗ ಒಂದ್ ರೂಮಿನಾಗ ಇಟ್ಬಿಟ್ರು. ಅವಾಗ ಅವನಿಗೆ ಚಿಂತೆ ಆಯ್ತ್ರಿ, ಒಂದಿಷ್ಟು ಊಟದ ಸಲುವಾಗಿ ನಾ ಎಂಥ ಗಂಡಾಂತರ ತಂದ್ಕೊಂಡಪ್ಪ, ನನಗ ಫಾಶಿ ಶಿಕ್ಷಣೆ ಬಂತಲ್ಲ ಅಂತ ಹೇಳ್ರಿ. ಅವಾಗ ಅವನಿಗೆ ರೂಮಿನಾಗ ಇಟ್ರು. ಆ ರೂಮ್ ಕಾಯಕ ಒಂದಿಬ್ಬರು ದಾಸಿಯರಿದ್ದುರ್ರಿ. ಅವ್ರ ಏನ್ ಮಾಡಿದ್ರು ಅಂದ್ರ ಅವನಿಗೆಲ್ಲ ತಂದು ಊಟ ಅದೆಲ್ಲ ತಂದು ಅಲ್ಲೇ ಕೊಡ್ಬೇಕ್ರಿ, ವ್ಯವಸ್ಥೆ ಮಾಡಕ್ ಇಟ್ಟಿರು. ಅವಾಗ ಇವ ಒಳಗ್ ಗುಣಗುಣ ಮಾಡ್ತಿದ್ದ, ಅವ್ರು ಹೊರಗ್ ಕೇಳ್ತಿದ್ರು, ಯಾಕ ಕಳ್ಳರಿಗೆ ಹಿಡ್ಕೊಡೋರ ಅಂತೇಳಿ. ಅವರೇ ಇದ್ದರು ಕಳ್ಳರು, ದಾಸಿಯರೇನಿದ್ರಲ್ಲ ಅವರೇ ಅವ್ರ ಗಂಡಂದಿರಿಗೆ ತಗೊಂಡ್ ಕಳವು ಮಾಡಿದಿತ್ತು.
ಅವು ಅಲ್ಲೇ ಅಡ್ಡಾಡ್ತಿದ್ರು, ಇವ್ನು ಏನ್ ಹೇಳ್ತಾನೋ, ನಮ್ ಕಂಡು ಹಿಡಿತಾನೇನೋ, ಏನ್ ಹೇಳ್ತಾನೋ ಅಂತ ಹೇಳಿ. ಅವಾಗ ಇವ ಒಳಗೆ ವಿಚಾರ ಮಾಡ್ತಿದ್ದ, ಗುನುಗುನ್ ಅಂತಿದ್ದ, ಎಲೆ ಜಿವ್ವೆ, ನೀನು ಒಂದಿಟ್ಟು ತುತ್ತನ್ನದ ಸಲುವಾಗಿ ಇಷ್ಟು ಇದು ಮಾಡ್ದಿಲ್ಲ, ಇವಾಗ ನಿನಗೆ ಎಲ್ಲಿ ಬಂತು ಪರಿಸ್ಥಿತಿ, ನಿನಗ ಫಾಶಿ ಹಾಕೊಳ್ಳೋ ಪರಿಸ್ಥಿತಿ ಬಂತಲ್ಲ ಅಂತ ಒಳಗ ಅವಂದವನೇ ಮಾತಾಡ್ತಿದ್ರಿ. ಆ ದಾಸಿ ಏನ್ ಅಡ್ಡಾಡ್ತಿದ್ಲಲ್ಲ, ಅವಳ ಹೆಸರಿತ್ತು ಜಿವ್ವೆ. ಅವಾಗ ಬಂದರೆ ಪಂಡಿತರು ಪುನಃ ಹಿಡಿದ್ರಲ್ಲ ನನಗ ಅಂತ ತಿಳ್ಕೊಂಡೋಡ್ರಿ. ಎಲೆ ಜೀವಿ ಅಂದ್ರ ಅವ ನಾಲ್ಗಿ ಹೇಳ್ತದನ, ನಾಲ್ಗಿ ರುಚಿಗಾಗಿ ಅನ್ನಕ್ಕಾಗಿ ನೀ ಹಿಂಗ ಮಾಡ್ದಲ್ಲ ಅಂತಂದ. ಅವಾಗ ದಾಸಿ ಗಾಬರಿಯಾಗಿ ಬಾಗಿಲು ಬಡ್ದಳ್ರಿ. ಬಾಗಿಲು ಬಡ್ದು ಬಂದ ಕಾಲಿಗೆ ಬಿದ್ದಳು. ತಪ್ಪಾಯ್ತ್ರಿ ನಮ್ ಕಡೆ ಎಲ್ಲತ್ತಳು. ಯಾಕ ಅಂದ, ನಾವೇ ಕಳವು ಮಾಡಿದೆವು, ನಮಗ ಖುನ ಹಿಡ್ದಿರ್ ನೀವು, ನನ್ನ ಹೆಸರು ಜಿಹ್ವೆ ಅದ ಅಂತ ಹೇಳ್ದಳ್ರಿ. ಅವಾಗ ಬಂದ ಸಿಕ್ಕತಲ್ಲ ಕಳ್ಳ ಸಿಕ್ತು ಅಂತ. ಅವ ಹೇಳ್ತಾ ಇದ್ದಾನ, ಎಲ್ಲಿಟ್ಟಿರಿ ಕಳವು ಮಾಡಿ ಇಲ್ದ್ರ ನಾ ಹೇಳ್ತೀನಿ ಅಂತಂದಾಗ, ಇಲ್ಲ ಇಲ್ಲೇ ಉದ್ಯಾನವನದಾಗ ಮರದ ಕೆಳಗ ಇಟ್ಟಿವಿ, ನಾವೇ ಕಳವು ಮಾಡೀವಿ, ನಮ್ಮ ಹೆಸರು ರಾಜರಿಗೆ ಹೇಳ್ಬೇಡ್ರಿ, ನಮ್ಮ ಪ್ರಾಣ ಕಾಪಾಡ್ರಿ ಅಂತ. ಮರುದಿವ್ಸ ರಾಜರು ಮಂತ್ರಿ ಎಲ್ಲರೂ ಬಂದರು. ಎಲ್ಲರೂ ಬಂದ ಮ್ಯಾಲ ಕಳ್ಳರಿಗೆ ನಾ ನಿಮ್ಮ ಸಂಪತ್ತು ತಂದು ಕೊಡ್ತೀನಿ, ಕಳ್ಳರು ಯಾರಂತ ಕೇಳ್ಬೇಡ್ರಿ ಅಂತ ಹೇಳ್ದನ್ರಿ. ಅವಾಗ ಎಲ್ಲರೂ ಹೇಳದನ, ಉದ್ಯಾನದಾಗ ಇಂಥ ಮರದ ಕೆಳಗ್ ಹೋಗಾಗಿರಿ, ಅಲ್ಲಿ ತಗ್ಗಿನಾಗ ಇಟ್ಟಿದ್ದದ. ಎಲ್ಲಾ ತೆಗೆದು ನೋಡ್ತಾರೆ, ಎಲ್ಲಾ ಆಭರಣಗಳ ಮುತ್ತು ರತ್ನ ವಜ್ರ ವೈಡೂರ್ಯ ಎಲ್ಲ ಸಿಕ್ಬಿಟ್ಟು. ಅವಾಗ ರಾಜ ಖುಷಿಯಾಗಿ ಯಾರ ಕಳ್ಳರಿಗೆ ಹಿಡ್ಕೊಡ್ತಾರೋ ಅವ್ರಿಗೆ ಅರ್ಧ ರಾಜ್ಯ ಕೊಡ್ತೀನಿ ಅಂತ ಹೇಳಿದ್ರಿ. ಮಂತ್ರಿಗೆ ಬಿತ್ರಿ ಬೆಂಕಿ, ಹೊಟ್ಟೆ ಕಿಚ್ಚು. ಮಂತ್ರಿ ಅಂದ ಸುಮ್ಮನೆ ಏನೋ ಇವ ಏನು ಬ್ರಾಹ್ಮಣ, ಇವನಿಗೆ ಹೋಗ್ತದಲ್ಲ ಅರ್ಧ ರಾಜ್ಯ. ರಾಜನಿಗಂತ ಅದರ ಮಂತ್ರಿ, ಇಲ್ಲ ರಾಜನ್, ಇಷ್ಟು ಬೇಗ ನೀವು ಕೊಡಬೇಡ್ರಿ, ನಾ ಇನ್ನೊಂದು ಪರೀಕ್ಷೆ ಮಾಡ್ತೀನಿ ಇವನಿಗೆ ಅಂದನ್ರಿ. ಇನ್ನೊಂದು ಪರೀಕ್ಷೆದೊಳಗ ಅವ ಗೆದ್ದ ಅಂದ್ರೆ ನೀವು ರಾಜ್ಯ ಕೊಡಾಕತ್ರಿ ಅಂತ ಹೇಳ. ಅಂದ ಏನ್ ಮಾಡ್ದ ಅಂದ್ರ ಒಂದು ಡಬ್ಬಿ ತಗೊಂಡು ಬಂದನ್ರಿ. ಆ ಡಬ್ಬಿ ತಗೊಂಡ್ ಅದ್ರಾಗ ಒಂದು ವಸ್ತು ಇಟ್ಕೊಂಡು ಬಂದ. ಅದು ತಗೊಂಡು ಬಂದಂತ ಅದನ ನೆರೆದದ ಜನ, ಕಳ್ಳರಿಗೆ ಹುಡುಕ್ ಕೊಟ್ಟಾರ ಅಂತಂದ್ರ ನೆರೆದದ ಜನ ಅವರೆಲ್ಲ ಬಂದು ನೋಡಿದಾಗ ರಾಜ ಬಂದ, ರಾಜ ಪರಿವಾರದವ್ರು ಬಂದ್ರು, ಎಲ್ಲರೂ ಬಂದ್ರು. ಮಂತ್ರಿ ಬಂದಂದವ, ಏ ಜ್ಯೋತಿಷಿ, ಈ ಡಬ್ಬಿ ಒಳಗ ಏನದ ಹೇಳು ಅಂದನ್ರಿ. ಅವ ಅಂದ್ಯಪ್ಪ ಅಂದನ್ರಿ. ಅವ ಡಬ್ಬೆ ತಗೊಂಡ್ ಬಂದಿದ್ ಇವನಿಗೇನು ಗೊತ್ತಾಗ್ಬೇಕು? ಆದ್ರ ಏನದ ಹೇಳು, ಹೇಳದಿ ಖರೆ ಅಂದ್ರ ನಿನಗ ರಾಜ್ಯ ಸಿಗ್ತದ, ಇಲ್ಲ ಅಂದ್ರ ನಿನಗ ಫಾಶಿ ಅಂದನ್ರಿ. ಅವಾಗ ಅವ ಒಂದು ವಿಚಾರ ಮಾಡಕತ್ತಾಪ, ಇದು ಎಂಥದ್ದು ಬಂತು ಸಮಯ ನನಗ, ಹೆಂಗರ ಮಾಡಿ ನನ್ನ ಪ್ರಾಣ ಉಳಿದ್ರ ಸಾಕಾಗ್ಯದ, ಇವ್ರು ಸಂಪತ್ತು ತಗೊಂಡು ಏನು ಮಾಡ್ಬೇಕಾಗ್ಯದ ಅಂತ ಹೇಳಂತಿದ್ದ. ಅವನಿಗೆ ಸಣ್ಣತನದಾಗಿನ ನೆನಪಾಯ್ತ್ರಿ.
ನೆನಪಾಗಿ ಅವರಪ್ಪ ಅಂತಿದ್ದ, ಏನಂತ ಅಂತ ಕೇಳಿದ್ರ, ಏನು ಒಂದ್ ಕಡೆ ಕೂಡಂಗಿಲ್ಲ, ಕಪ್ಪಿ ಜಿಗಿದಂಗ ಯಾಕ ಜಿಗಿತಿ ಅಂತಿದಂತ್ರಿ ಅವರಪ್ಪ. ಅವಾಗ ಅವ ಅಂದ, ತಂತ ಮನಸ್ಸಿನಾಗ ಅವ ಎದ್ ಅವ ಮಾತಾಡ್ತಾ ಇದಾನ, ತಂತಾನೆ ಉದ್ಗಾರ ಹೊಂಟದ, ಎಲೆ ಕಪ್ಪೆ ನೀ ಇವ್ರ ಕೈ ಒಳಗ ಸಿಕ್ಕೊಂಡು ಬಿಟ್ಟಿಯಲ್ಲ ಅಂದನ್ರಿ. ಆ ಡಬ್ಬೆ ಆಗಿತ್ತೇನ್ರಿ, ಕಪ್ಪಿನೇ ಐತ್ರಿ ಆ ಡಬ್ಬಿದಾಗ. ಅದಕ್ಕ ಅಯ್ಯೋ ಮಂತ್ರಿ ಹೇಳ್ತಾ ಇದಾನ, ಖುನ ಹಿಡಿದು ಬಿಟ್ಟನಲ್ಲ, ಅಡ್ಡಿ ಇಲ್ಲ ಇವನಿಗೆ ಅರ್ಧ ರಾಜ್ಯ ಕೊಡ್ರಿ ಅಂತ ಹೇಳಿಬಿಟ್ಟ. ಪುಣ್ಯಾತ್ಮರೇ, ಹೇಳುವ ತಾತ್ಪರ್ಯ ಏನು ಅಂತ ಕೇಳಿದ್ರ, ಬರಳುಳ್ಳ ಸುಖ ಇತ್ತು ಅಂದ್ರ ಹೆಂಗ ಬರ್ತದ ಅಂದ್ರೆ ಜ್ಯೋತಿಷ್ಯ ಹೆಂಗ ಬರ್ತದ ನೋಡ್ರಿ. ರೋಗಾದಿಗೆ ಬಂದು ಹೆಂಗ ನಮಗ ಉಣಸಿ ಹೋಗ್ತಾವಲ್ಲ ರೋಗಗಳು, ಹಂಗ ಬರಲುಳ್ಳ ಸುಖ ಇತ್ತು ಅಂದ್ರ ಅವನಿಗೆ ಹೆಂಗಿತ್ತು ನೋಡ್ರಿ, ಬರದಿತ್ತು ಸುಖ ಅವನಿಗೆ, ಕಳ್ಳರಿಗೆ ಖುನ ಹಿಡಿ ಹಾಗ ಮಾಡದ, ಅವನಿಗೆ ಬರದಿತ್ತ ಸಂಪತ್ತು ಸುಖ. ಆದ್ರ ಕಪ್ಪಿ ಡೆಬ್ಬ್ಯಾಗ ಮುಚ್ಚಿ ತಂದ್ರು ಅವನ ಬಾಯಿಲಿಂದ ನುಡಿಸ್ತು. ಹಂಗ ಪುಣ್ಯಾತ್ಮರೇ, ಅದಕ್ಕೆ ಅವರಂತಾದರ ಚಿಂತಿಸದಿರು ಸುಖ ದುಃಖದೆಡೆಯಳು, ಸುಖನೇ ಬರ್ಲಿ ದುಃಖನೇ ಬರ್ಲಿ, ನಿನ್ನ ಪ್ರಾರಬ್ಧ ವಶಕ್ಕಾಗಿ ಏನು ಬರ್ತದೋ ಅದು ಸಹರ್ಷವಾಗಿ ಸ್ವೀಕಾರ ಮಾಡು. ಇದು ಎಲ್ಲ ಪರಮಾತ್ಮನ ದಯೆ ಅಂತ ಹೇಳಿ ಸ್ವೀಕಾರ ಮಾಡ್ದೆ ಅಂದ್ರೆ ದುಃಖನೂ ನಿನಗ ಭಾರ ಅನ್ಸಂಗಿಲ್ಲ, ದುಃಖದಾಗನು ನಿನ್ಗ ಕಡಿಮೆ ಆಗ್ತದ. ಅದ್ರ ಸಲುವಾಗಿ ನೀ ಚಿಂತೆ ಮಾಡಬೇಡಪ್ಪ, ಪರಮಾತ್ಮನ ಚಿಂತನ ಸದಾ ಮಾಡ್ತಿದ್ದಿ ಅಂದ್ರೆ ನಿನ್ನ ಜನ್ಮ ಉದ್ಧಾರ ಆಗ್ತದ ಅಂತ ಹೇಳಿ ನಿಜಗುಂಡು ಹೇಳ್ತಾ ಇದಾರೆ ಪುಣ್ಯಾತ್ಮರೇ. ನಾವು ನೀವೆಲ್ಲ ಇವತ್ತಿನಿಂದ ಆ ಚಿಂತೆ ಬಿಟ್ಟು ಎಲ್ಲ ನಮ್ಮ ಸಂಸಾರ ಪರಮಾತ್ಮನಿಗೆ ಜವಾಬ್ದಾರಿ ಕೊಟ್ಟಿವಿ ಅಂದ್ರೆ ಆ ಪರಮಾತ್ಮನೇ ಅದು ನಡೆಸ್ತಾನೆ. ಯೋಗ ಕ್ಷೇಮಂ ವಹಾಮ್ಯ, ಅವನ ಚಿಂತನ ನಾವು ಮಾಡ್ದೀವಿ ಅಂದ್ರೆ ನಮ್ಮ ಯೋಗ ಕ್ಷೇಮಗಳ ಅವು ನೋಡ್ತಾನೆ ಪುಣ್ಯಾತ್ಮರೇ. ನಾವು ನೀವು ಪರಮಾತ್ಮನ ಚಿಂತನ ಮಾಡೋಣ ಅಂತ ಹೇಳ್ತಾ ನಾನು ವಾಗ್ರೂಪ ಸೇವೆಯನ್ನು ಸದ್ಗುರುಗಳ ದಿವ್ಯ ಅಡಿದಾವರೆಗಳಲ್ಲಿ ಅರ್ಪಣೆ ಮಾಡ್ತಾ ಇದ್ದೀನಿ. ಹರಿ ಓಂ ತತ್ಸತ್.
ಇದುವರೆಗೂ ಪ್ರವಚನ ನೀಡಿರುವಂತ.